ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ನರ್ಸಿಂಗ್ ಗುರುಗಳೇ ಮತ್ತು ನಮ್ಮ ಕರ್ನಾಟಕ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರು ಯಾರಿದ್ದಾರೆ ಅವರಿಗೆ ಒಂದು ಡಿಡಕ್ಷನ್ ಆಗುತ್ತೆ. ಅದು ಏನು ಅಂತಂದರೆ ಕೆ ಜಿ ಐ ಡಿ. ಬಹುಚರ್ಚಿತವಾದ ಡಿಡಕ್ಷನ್ ಇದೆ ಸ್ನೇಹಿತರೆ. ನಮ್ಮ ಇಡೀ ಭಾರತ ದೇಶದಲ್ಲಿ ಯಾವುದೇ ರಾಜ್ಯ ಸರ್ಕಾರದ ನೌಕರರಿಗೆ ಈ ಒಂದು ಸೌಲಭ್ಯ ಇಲ್ಲ. ಆದರೆ ಈ ಸೌಲಭ್ಯವನ್ನು ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗಿದೆ. ಬನ್ನಿ ನೋಡೋಣ. K G I D K G I D ಅಂದರೆ ಏನು? ಕರ್ನಾಟಕ ಗೌರ್ಮೆಂಟ್ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್. ಇದು ಯಾವಾಗ ಸ್ಟಾರ್ಟ್ ಆಯಿತು, ಇದರ ಹಿನ್ನೆಲೆ ಏನು, ಇದರ ಇತಿಹಾಸ ಏನು, ಇದೆಲ್ಲ ಈ ಒಂದು ವಿಡಿಯೋದಲ್ಲಿ, ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಯಾರು ಹೊಸದಾಗಿ ಒಂದು Nursing Views ಕನ್ನಡ YouTube ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಎಷ್ಟೋ ಜನ ಹೊಸದಾಗಿ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿ ಪಡೆದುಕೊಂಡಿದ್ದಾರೆ, ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಯನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಪ್ರತಿ ತಿಂಗಳು K G I D deduction ಆಗುತ್ತೆ. ಬಟ್ ಅವರಿಗೆ ಗೊತ್ತಿಲ್ಲ. ಏನೋ ಒಂದು K G I D number ಕೊಟ್ಟಿದ್ದಾರೆ ಸರ್, I D ಕಾರ್ಡಲ್ಲಿ K G I D number ಇದೆ ಸರ್, ಬಟ್ ಯಾಕೆ ಡಿಡಕ್ಟ್ ಆಗುತ್ತೆ, ಏನು ಇದರ ಹಿನ್ನೆಲೆ, ಇದರ ಬಗ್ಗೆ ಬಹುಶಃ ಸುಮಾರು ಜನರಿಗೆ ಗೊತ್ತಿಲ್ಲ. ಮೇ ಬಿ ಯಾರು ಹಳೆಯದಾಗಿ ಕರ್ನಾಟಕ ಸರ್ಕಾರಿ ನೌಕರಿಯನ್ನು ಹೊಂದಿದ್ದಾರೆ, ಆ ನೌಕರಸ್ಥರಿಗೆ ಈ ಒಂದು ಕೆ ಜಿ ಐ ಡಿ ಬಗ್ಗೆ ಒಂದು ಸವಿವರವಾಗಿ ಗೊತ್ತಿರಬಹುದು ಬಹುಶಃ. ಬಟ್ ಸುಮಾರು ಜನರಿಗೆ, ಅಂದರೆ ಈ ಒಂದು ಹೊಸ ಜನ್ರೇಷನ್ಗೆ ಕೆ ಜಿ ಐ ಡಿ ಬಗ್ಗೆ ಏನು ಒಂದು ನಾಲೆಜ್ ಇಲ್ಲ ಸ್ನೇಹಿತರೆ. ಸೊ ಬನ್ನಿ ನೋಡೋಣ. K G I D the the Karnataka Government Insurance Department is one of the oldest and most prominent government insurance organization in Karnataka. Here are comprehensive look at its history and functioning. ಅಂತಂದರೆ ಇದು ಒಂದು ಹಳೆಯದಾಗಿರುವಂತಹ K G I D department ಇದೆ ಸ್ನೇಹಿತರೆ. ಒಂದು ಗೌರ್ಮೆಂಟಿಂದ ಚಲಾವಣೆಯಲ್ಲಿರುವಂತಹ ಒಂದು ಡಿಪಾರ್ಟ್ಮೆಂಟ್ ಸ್ನೇಹಿತರೆ. So history of K G I D. K G I D ಯಾವಾಗ ಸ್ಟಾರ್ಟ್ ಆಯಿತು ಅಂತಂದರೆ, K G I D was established in eighteen hundred ninety. ಹದಿನೆಂಟುನೂರ ತೊಂಬತ್ತರಲ್ಲಿ ಕೆ ಜಿ ಐ ಡಿಯ ಸ್ಥಾಪನೆ ಆಯಿತು ಡ್ಯೂರಿಂಗ್ the British era. ಬ್ರಿಟಿಷರು ನಮ್ಮ ಭಾರತ ದೇಶದಲ್ಲಿ ಆಳ್ವಿಕೆ ಮಾಡುವಾಗ ಈ ಒಂದು ಕರ್ನಾಟಕ ಗೌರ್ಮೆಂಟ್ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಆಯಿತು ಸ್ನೇಹಿತರೆ.
By then Government of Mysore, ಆವಾಗ ಗೌರ್ಮೆಂಟ್ ಆಫ್ ಮೈಸೂರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿತ್ತು. It was created to provide insurance service to government employees and officers in Karnataka. ಈ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಾಗಲಿ ಅಥವಾ ಅಧಿಕಾರಿಗಳಾಗಲಿ, ಅವರಿಗೆ ಒಂದು ಇನ್ಶೂರೆನ್ಸನ್ನು ಗೌರ್ಮೆಂಟ್ ವತಿಯಿಂದ ಪ್ರೊವೈಡ್ ಮಾಡಬೇಕು ಎನ್ನುವಂಥ ಒಂದೇ ಒಂದು ಕಾರಣದಿಂದ ಇದು K G I D, Karnataka Government Insurance Department ಸ್ಥಾಪನೆ ಆಯಿತು ಸ್ನೇಹಿತರೆ, ಹದಿನೆಂಟು ನೂರ ತೊಂಬತ್ತರಲ್ಲಿ. Initial purpose Initial purpose K G Y K G I D was started with the objective of offering life insurance to program employees to ensure financial securities for their families in the event of death or retirement. ಅಂತಂದರೆ ಇನಿಷಿಯಲ್ ಪರ್ಪಸ್ ಈ ಒಂದು ಕೆ ಜಿ I ಡಿದು ಏನಿತ್ತು ಅಂತಂದರೆ, ಒಂದು ಇನ್ಶೂರೆನ್ಸ್ ಪ್ರೊವೈಡ್ ಮಾಡಬೇಕು ಕರ್ನಾಟಕ ಸರ್ಕಾರಿ ನೌಕರರಿಗೆ, ಹಾಗೂ ಇನ್ ಕೇಸ್ ಅಕಾಲಿಕ ಮರಣ ಹೊಂದಿದ್ದರೆ ಕರ್ನಾಟಕ ಸರ್ಕಾರಿ ನೌಕರರು ಅವರ ಫ್ಯಾಮ್ಲಿ ಒಂದು ಸಪೋರ್ಟಿವ್ ಆಗಿರಬೇಕು, ಅಥವಾ ಕರ್ನಾಟಕ ಸರ್ಕಾರಿ ನೌಕರ ರಿಟೈರ್ಮೆಂಟ್ ಆಗಿದ್ದರೆ ಒಂದು ರಿಟೈರ್ಮೆಂಟ್ ಸ್ವಲ್ಪ ಬೆನಿಫಿಟ್ ಬರಬೇಕೆನ್ನುವಂಥ ಕಾರಣದಿಂದ ಇದು ಒಂದು ಕೆ ಜಿ ಐ ಡಿ ಸ್ಥಾಪನೆ ಆಯಿತು ಸ್ನೇಹಿತರೆ. With a small insurance scheme gradually expanded its scope. ಇದು ಒಂದು ಸ್ಮಾಲ್ ಇನ್ಶೂರೆನ್ಸ್ ಸ್ಕೀಮ್ ಇತ್ತು, ಗ್ರ್ಯಾಜುವಲಿ ಇದು ಎಕ್ಸ್ಪ್ಯಾಂಡ್ ಆಯಿತು ಸ್ನೇಹಿತರೆ. ಪೋಸ್ಟ್ ಇಂಡಿಪೆಂಡೆಂಟ್ ಅಂತಂದರೆ ನಾವು ಯಾವಾಗ ನಮ್ಮ ಭಾರತ ರಾಜ್ ಭಾರತ ದೇಶ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಪಡೆದಿತ್ತು, ಆವಾಗ ಈ department continue to in evolve. ಅಂತಂದರೆ ಯಾವ ಹದಿನೆಂಟುನೂರ ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ದೇಶದ ಸ್ವಾತಂತ್ರ್ಯವನ್ನು ಹೊಂದಾಗ ಕೂಡ ಇದು ಕಂಟಿನ್ಯೂಸ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂತು ಸ್ನೇಹಿತರೆ. Along with changing needs of employees and the expansion of Karnataka's government service. ಇದು ಕ್ರಮೇಣವಾಗಿ ಚೇಂಜಸ್, ಕೆಲವೊಂದು ಚೇಂಜಸ್ಗಳನ್ನು ಅಳವಡಿಸಿಕೊಂಡಿತ್ತು. ಅದೇ ರೀತಿ ಏನೈತಿ ಅಂತಂದರೆ, ಎಲ್ರಿಗೂ ಒಂದು ನಾವು ಇನ್ಶೂರೆನ್ಸ್ ಕೊಡಬೇಕೆನ್ನುವಂಥ ಭಾವನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಅದು ತನ್ನಷ್ಟಕ್ಕೆ ತಾನೇ ಹೆಮ್ಮರವಾಗಿ ಬೆಳೆಯುತ್ತಾ ಬಂತು. How K G I D works? ಇದು ಯಾವ ರೀತಿ ಕೆಲಸ ಮಾಡುತ್ತೆ? K G I D target group ಯಾರು? K G I D monthly provides insurance service to employees of Government of Karnataka. It includes various plans for both permanent and temporary government employees. ಇದು ಕೆ ಜಿ ಐ ಡಿ ಯಾವ ರೀತಿ ಅಂತಂದರೆ, ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ಕೆಲಸ ಮಾಡುತ್ತಿರುವಂತಹ ಪರ್ಮನೆಂಟ್ ಎಂಪ್ಲಾಯೀಸ್ಗಳಿಗೆ ಈ ಒಂದು K G I D every monthly insurance provide ಮಾಡುತ್ತೆ. ಆಮೇಲೆ ಪ್ರೀಮಿಯಮ್ ಡಿಡಕ್ಷನ್. ಪ್ರೀಮಿಯಮ್ ಡಿಡಕ್ಷನ್ ಯಾವ ರೀತಿ ಆಗುತ್ತೆ ಅಂತಂದರೆ, the insurance premiums are deducted from the salary of the employees. Every month ನಮ್ಮ ಸ್ಯಾಲ್ರಿಯಲ್ಲಿ ಡಿಡಕ್ಷನ್ ಮಾಡಿ, ಇನ್ಶೂರೆನ್ಸ್ ಪ್ರೀಮಿಯಮನ್ನು ಡಿಡಕ್ಷನ್ ಮಾಡಿ ನಮ್ಮ ಸ್ಯಾಲ್ರಿ ನಮ್ಮ ಕೈಯಲ್ಲಿ ಸಿಗುತ್ತೆ ಸ್ನೇಹಿತರೆ. These deduction happen automatically through the payroll system, making it easier for employees to maintain their policies without manual intervention.
ಇದು ನಾವು ಹೋಗಿ ಬ್ಯಾಂಕಿಗೆ ಹೋಗಿ ಅಥವಾ ಪೋಸ್ಟ್ ಆಫೀಸಲ್ಲಿ ಹೋಗಿ ಯಾವುದೇ ಒಂದು ಕತ್ತು ಕಂತು ಭೀಮಾ ಕಟ್ಟೋದು ಅವಶ್ಯಕತೆ ಇಲ್ಲ. ನಮ್ಮ ಪೇರೋಲಲ್ಲಿ ಡಿಡಕ್ಷನ್ ಮಾಡಿಕೊಂಡು ನಮಗೆ ಮಿಕ್ಕಿದ ಹಣ ಕೊಡ್ತಾರೆ ಸ್ನೇಹಿತರೆ, ಆ್ಯಸ್ ಅ ಸ್ಯಾಲ್ರಿ ರೂಪದಲ್ಲಿ. ಆಮೇಲೆ ಈ K G I D loan facility ಕೂಡ ಪ್ರೊವೈಡ್ ಮಾಡುತ್ತೆ. K G I D has also offer loans against the insurance policies where employees can borrow percentage of their policy surrender value. ನಮ್ಮ ಪಾಲಿಸಿಯ ಸರೆಂಡರ್ ವ್ಯಾಲ್ಯೂ ಎಷ್ಟಿದೆ ಅಷ್ಟು ನೋಡಿಕೊಂಡು ನಾವು ಒಂದು ಇನ್ಶೂರೆನ್ಸ್ ಕೂಡ ಅಪ್ಲೈ ಮಾಡಬಹುದು. ಆಮೇಲೆ ಮೆಚ್ಯೂರಿಟಿ ಆ್ಯಂಡ್ ಕ್ಲೇಮ್ಸ್. ಮೆಚ್ಯೂರಿಟಿ ಯಾವ ರೀತಿ ಇರುತ್ತೆ, ಕ್ಲೇಮ್ಸ್ ಯಾವ ರೀತಿ ಇರುತ್ತೆ ಅಂತಂದರೆ, upon retirement or after maturity of the policy, ನಮ್ಮ ರಿಟೈರ್ಮೆಂಟ್ ಹೊಂದಿದ್ದಾಗ ಅಥವಾ ಮೆಚ್ಯೂರಿಟಿ ಪಾಲಿಸಿ ಮೆಚ್ಯೂರಿಟಿ ಆದಾಗ, the insured employees or their nominee receives the policy amount along with the bonuses. In the event of death during the tenure of services, the nominee is entitled to sum assured. ಅಂತಂದರೆ ಯಾವಾಗ ಒಂದು ಸರ್ಕಾರಿ ನೌಕರರ ರಿಟೈರ್ಡ್ ಆಗ್ತಾನೆ, ಆವಾಗ ಆ ಒಂದು ಮೊತ್ತವನ್ನು ಕೊಡ್ತಾರೆ ಸ್ನೇಹಿತರೆ. ಅದಲ್ಲದೆ ಯಾವಾಗ ಅಕಾಲಿಕ ಮರಣ ಹೊಂದಿದ್ದಂತಹ ಸರ್ಕಾರಿ ನೌಕರನ ಫ್ಯಾಮ್ಲಿಗೆ ಅವರ ಬೆನಿಫಿಟ್ಸ್ ಎಲ್ಲವನ್ನು ಕೊಡ್ತಾರೆ ಸ್ನೇಹಿತರೆ. The earlier ಅಂದರೆ ಇವಾಗ ಐವತ್ತೈದು ವರ್ಷ ಒಂದು ಕರ್ನಾಟಕ ಸರ್ಕಾರಿ ನೌಕರ ಐವತ್ತು ಐದು ವರ್ಷ ಅದವರೆಗೆ ಈ ಒಂದು K G I D cover ಇತ್ತು. ರೀಸೆಂಟ್ಲಿ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ಇದು ಅರವತ್ತು ವರ್ಷಕ್ಕೆ ಐದು ವರ್ಷ ಕಂಟಿನ್ಯೂಯೇಷನ್ ಮಾಡಿದ್ದಾರೆ ಸ್ನೇಹಿತರೆ. ಒಂದು bonus, the policy are eligible for bonuses which are declared periodically and they are added to sum assured, making a policy more attractive over a time. ಅಂದರೆ ಕಾಲ ಕಾಲಕ್ಕೆ ಬೋನಸಸ್ ಕೊಡ್ತಾರೆ ಸ್ನೇಹಿತರೆ. ಸೊ the ಈ ಒಂದು ಸ್ಕೀಮ್ ವೆರಿ ಮಚ್ ಅಟ್ರಾಕ್ಟಿವ್ ಆಗಿದೆ ಸ್ನೇಹಿತರೆ. ಇಂಟ್ರೆಸ್ಟ್ ಆ್ಯಂಡ್ ಬೆನಿಫಿಟ್ಸ್ ಅಂದರೆ ಈ ಬಡ್ಡಿ ಹಾಗೂ ಇದರ ಲಾಭಗಳು. K G I D policies come with competitive interest. ನಮ್ಮ ಈ ಒಂದು ಮಾರ್ಕೆಟಲ್ಲಿ ಯಾವ ರೀತಿ ಒಂದು ಇಂಟ್ರೆಸ್ಟ್ ರೇಟ್ಸ್ ಇದೆ, ಆಮೇಲೆ ಲಾಭಗಳೇನಿದ್ದಾವೆ, ಅದರ ಪ್ರಕಾರ ಕಾಂಪಿಟೇಟಿವ್ ಆಗಿ ಅವರು ಕೂಡ ಕೆ ಜಿ I ಡಿದವರು ಕೂಡ ಕೊಡ್ತಾರೆ ಸ್ನೇಹಿತರೆ. And other benefits like death coverage, maturity benefits and optional riders. Key schemes and features. Endowment policy. K G I D offer endowment life insurance policy that provides both life cover and saving benefits. ಇದೊಂದು ಲೈಫ್ ಕವರ್ ಕೂಡ ಪ್ರೊವೈಡ್ ಮಾಡುತ್ತೆ, ಆಮೇಲೆ ಸೇವಿಂಗ್ ಬೆನಿಫಿಟ್ಸ್ ಕೂಡ ಕೊಡುತ್ತೆ. ಇದು ಎಂಡೋಮೆಂಟ್ ಪಾಲಿಸಿ ಅಡಿಯಲ್ಲಿ. Loan against policy. Policy holder can take loan up to ninety percent of surrender value of their insurance policy. ಅಂತಂದರೆ ನಾವು ಲೋನು ಕೂಡ ಅಪ್ಲೈ ಮಾಡಬಹುದು. Loan up to ninety percent ಅವರು ಕೊಡಬಹುದು ಸ್ನೇಹಿತರೆ. ಅಂದರೆ ನಿಮ್ಮ ಜಮಾ ಆದಂಥ ಹಣ ಅಥವಾ at the time of surrender value ಎಷ್ಟಿರುತ್ತೆ ಅದನ್ನು ನೋಡಿಕೊಂಡು ನೈಂಟಿ ಪರ್ಸೆಂಟಷ್ಟು ಲೋನನ್ನು ನೀವು K G I D policy ವತಿಯಿಂದ ಪಡೆಯಬಹುದು. Settlement process. The K G I D is known for streamlined settlement process, especially for claims like death, retirement and maturity.
ಅದು ಸುಸಜ್ಜಿತವಾದಂತಹ ಒಂದು K G I D department work ಆಗುತ್ತೆ ಸ್ನೇಹಿತರೆ. ತೋ ಸೆಟಲ್ಮೆಂಟ್ ಯಾವ ರೀತಿ ಅಂತಂದರೆ, ಪ್ರಾಪರಾಗಿ ಯಾವಾಗ ನಿಮ್ಮ ರಿಟೈರ್ಮೆಂಟ್ ಆಗುತ್ತೆ ಆವಾಗ ಸೆಟಲ್ಮೆಂಟ್ ಪ್ಲ್ಯಾನ್ ಮಾಡಿ ಅವರು ನಿಮ್ಮ ಬೆನಿಫಿಟ್ಸ್ಗಳನ್ನು ಕೊಡ್ತಾರೆ. ಅದಲ್ಲದೆ ಯಾವುದೇ ಒಂದು ಕಾರಣದಿಂದ ಅನ್ಫೋರ್ಸೀನ್ ಇವೆಂಟ್ ಆಗಿ ಒಂದು ಸರ್ಕಾರಿ ನೌಕರನ ಡೆತ್ ಆದಾಗ ಅವರ ಫ್ಯಾಮ್ಲಿಗೆ ಅವ್ರ ಸರೆಂಡರ್ ವ್ಯಾಲ್ಯೂ ಏನಿದೆ, ಇದು ಎಷ್ಟಿದೆ, ಸಮ್ ಅಶ್ಯೂರ್ಡ್ ಏನಿದೆ, ಆಮೇಲೆ ಎಷ್ಟು ಬೆನಿಫಿಟ್ಸ್ ಇದ್ದಾವೆ, ಅದೆಲ್ಲ ಕೊಡ್ತಾರೆ ಸ್ನೇಹಿತರೆ. ಇದು ತುಂಬಾ ಸ್ಟ್ರೀಮ್ಲೈನ್ ಆಗಿ ಕೆಲಸ ಮಾಡುತ್ತೆ. ಆಮೇಲೆ optional riders: some additional riders such as accidental benefit can be added to the existing policy to enhance coverage. ಏನಾದರೂ ಡೆ ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ಸ್ ಇದ್ದರೆ ಅಂಥವುಗಳನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಬೋದು. Online service and digital transformation: ರೀಸೆಂಟಾಗಿ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಆನ್ಲೈನ್ ಸರ್ವಿಸ್ ಬರ್ತಾ ಇದೆ, ಡಿಜಿಟಲೈಸೇಷನ್ ಆಗ್ತಾ ಇದೆ. So K G I D ಡಿಪಾರ್ಟ್ಮೆಂಟಲ್ಲಿ ಕೂಡ ಡಿಜಿಟಲೈಸೇಷನ್ ಇದೆ, ಆನ್ಲೈನ್ ಸರ್ವಿಸ್ಗಳಿದ್ದಾವೆ. K G I D port portal in recent year, K G I D has adopted digital transformation initiative offering online policy management, premium payment facilities, loan application and claims settlement through its portal. ಈ K G I D K G I D portal ವತಿಯಿಂದ ಆನ್ಲೈನ್ ಸರ್ವಿಸ್ಗಳಿದ್ದಾವೆ. ಆಮೇಲೆ ಏನು ಲೋನ್ ತೊಗೊಳ್ಳುವುದಾದರೆ, ಆಮೇಲೆ initial offering online policy management, premium payments ಆಗಲಿ ಅಥವಾ loan applications, claim settlement through its ಪೋರ್ಟಲಿಂದಲೇ ನಾವು ಮಾಡಬಹುದು ಸ್ನೇಹಿತರೆ. Employee self service: Karnataka government employees can access details of their policy, loan status, premium via official K G I D portal, making it easier to manage their insurance. ಅಂತಂದರೆ ಈಗ ನಾನು ಲೋನ್ ತೊಗೊಂಡಿದ್ದೀನಿ example K G I D ಮೇಲೆ. ಸೊ ಎಷ್ಟು ಆ ಲೋನ್ ಹಣ ಎಷ್ಟಿದೆ, ನಾನು ಎಷ್ಟು ಕಟ್ಟಿದ್ದೀನಿ, ಅದರ ಸ ಡಿಟ ಪ್ರತಿಯೊಂದು ವಿವರವನ್ನು ನಾವು ಈ ಒಂದು K G I D portal ಇಂದ ಪಡೆಯಬಹುದು. Role in government employees welfare: ಇದೊಂದು ಗೌರ್ಮೆಂಟ್ ಎಂಪ್ಲಾಯಿಗೆ ಯಾವ ರೀತಿ ವೆಲ್ಫೇರ್ ಮಾಡಲಿಕ್ಕೆ ಈ K G I D help ಮಾಡುತ್ತೆ ಅಂತಂದರೆ, K G I D plays a crucial role ensuring the welfare of Karnataka's government employees by offering financial security through insurance. ಇದೊಂದು ಕರ್ನಾಟಕ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳಿಗೆ ಒಂದು ಒಳ್ಳೆಯ ಈ ಇನ್ಶೂರೆನ್ಸನ್ನು ಪ್ರೊವೈಡ್ ಮಾಡುತ್ತೆ, ಸೇಫ್ಟಿ ಸೆಕ್ಯೂರಿಟಿಯನ್ನು ಪ್ರೊವೈಡ್ ಮಾಡುತ್ತೆ. In terms of economical back, the policy cover death benefits. ಈ ಪಾಲಿಸಿ ಡೆತ್ ಬೆನಿಫಿಟ್ ಕವರ್ ಮಾಡುತ್ತೆ. ಅದಲ್ಲದೆ ರಿಟೈರ್ಮೆಂಟ್ ಬೆನಿಫಿಟ್ಸ್, ರಿಟೈರ್ಡ್ ಆದಾಗ ಸಿಗುವಂಥ ಬೆನಿಫಿಟ್ಸು ಹಾಗೂ act as saving mechanism for employees. ಒಂದು ಸೇವಿಂಗ್ ಮಾಡಲಿಕ್ಕೆ ಒಂದು ಒಳ್ಳೆಯ ಟೂಲ್ ಇದೆ ಸ್ನೇಹಿತರೆ. Social security: by ensuring that every government employees has access to insurance, K G I D contributes significant to the social security system for state workforce. In ಕನ್ಕ್ಲೂಷನಲ್ಲಿ ನೋಡೋಣ. K G I D has been a vital part of Karnataka government's employee welfare scheme since its inception. ಹದಿನೆಂಟುನೂರ ತೊಂಬತ್ತರಲ್ಲಿ ಈ ಒಂದು ಕೆ ಜಿ I D ಜಾರಿಗೆ ಬಂತು. ಆವಾಗಿಂದ ಇಷ್ಟು ದಿವಸ ಇದೊಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿದೆ ಸ್ನೇಹಿತರೆ.
ಸೊ ಸ್ನೇಹಿತರೆ, ಇಷ್ಟೆಲ್ಲ ಕೆ ಜಿ ಐ ಡಿ ನಮಗೆ ಬೆನಿಫಿಟ್ ಆಗಿದೆ. ಕೆಲವೊಬ್ಬರು ನಾನು ನೋಡಿದ್ದೀನಿ, ಕೆಲವೊಬ್ಬರು ಯಾರು ಹಳೆ ಎಂಪ್ಲಾಯೀಸ್ ಇದ್ದಾರೆ, ಕೆ ಜಿ ಐ ಡಿ ಯಾರಿಗೆ ಅಪ್ಲಿಕೇಬಲ್ ಇದೆ ಅವರು ಮಾತ್ರ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಥವಾ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ ಮಾಡಿದ್ದಾರೆ. ಬಟ್ ಕಾಲ ಕಾಲಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಆರ್ಡರ್ಸ್ಗಳು ಬರ್ತಾ ಇರ್ತವೆ. ಸೊ ಹೆಚ್ಚು ಮಾಡಲಿಕ್ಕೆ ಹೇಳ್ತಾ ಇರ್ತಾರೆ. ಆದರೂ ಸಹ ಕೆಲವೊಬ್ಬರು ಅದ ಆ ಮೊತ್ತವನ್ನು ಹೆಚ್ಚು ಮಾಡಲಿಲ್ಲ. ಸೊ ನನ್ನ ರಿಕ್ವೆಸ್ಟ್ ಏನಿದೆ ಅಂತಂದರೆ, ಯಾರು ಹಳೆ ಎಂಪ್ಲಾಯೀಸ್ ಇದ್ದಾರೆ, ಕಾಲ ಕಾಲಕ್ಕೆ ಅದು ಪ್ರೀಮಿಯಮನ್ನು ಹೆಚ್ಚು ಮಾಡುತ್ತಾ ಬನ್ನಿ. So thank you for watching Nursing Views Kannada YouTube channel. If you like my videos, please do share and like and subscribe. ಯಾರು ಹೊಸದಾಗಿ ಬಂದಿದ್ದಾರೆ, ನಾನು ನಿಮ್ಮ ರಫೀಕ್ ಸೌದಾಗರ್.